ಬಿಜೆಪಿಯವರು ಮತದಾರರಿಗೆ ಸುಳ್ಳು ಭರವಸೆಗಳನ್ನ ನೀಡಿ ಅಧಿಕಾರಕ್ಕೆ ಬಂದಿದ್ದಾರೆ. ಕಳೆದ 70 ವರ್ಷಗಳಲ್ಲಿ ಕಾಂಗ್ರೆಸ್ ಏನು ಮಾಡಿದೆ ಎಂದು ಕೇಳ್ತಾ ಇದ್ದಾರೆ. ನೀರು, ಸೂರು, ವಿದ್ಯುತ್, ರಸ್ತೆಗಳನ್ನ, ಉದ್ಯೋಗ, ಶಾಲಾ ಕಾಲೇಜುಗಳನ್ನ ನೀಡಿದ್ದೇ ಕಾಂಗ್ರೆಸ್ ಎನ್ನುವುದನ್ನ ಯಾರೂ ಮರ್ತಿಲ್ಲ. ಆದ್ರೆ 10 ವರ್ಷದಲ್ಲಿ ಬಿಜೆಪಿ ಏನು ಮಾಡಿದೆ ಅಂತ ಜಿಲ್ಲಾ ಉಸ್ತುವಾರಿ ಸಚಿವ ಮಧು ಬಂಗಾರಪ್ಪ ಪ್ರಶ್ನಿಸಿದ್ರು. ಹೊಳೆಬೆನವಳ್ಳಿ, ಪಿಳ್ಳಂಗಿರಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಂಚಾಯಿತಿ ವೃತ್ತದಲ್ಲಿ ಆಯೋಜಿಸಿದ್ದ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಪರ ಮತಯಾಚನೆ ಸಭೆಯಲ್ಲಿ ಮಾತನಾಡಿದರು. ಗ್ಯಾರಂಟಿ ಯೋಜನೆಗಳಿಗೆ ಗೌರವ ಸಲ್ಲಿಸಬೇಕಿದೆ. ಆದ್ದರಿಂದ ಇಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೀತಕ್ಕಾಗೆ ಮತ ನೀಡಿ ಹರಸಬೇಕು ಎಂದು ಅವರು, ಬಿಜೆಪಿ ಪಕ್ಷದ ನಾಯಕರು ಗ್ಯಾರಂಟಿ ಯೋಜನೆಗಳನ್ನ ಟೀಕಿಸ್ತಲೇ ಬರ್ತಾ ಇದ್ದಾರೆ. ಆದ್ದರಿಂದ ಬಡವರ ಪರ ಧ್ವನಿಯಾಗಲು ಸಾಧ್ಯವಾಗಿಲ್ಲ. ಇದರಿಂದ ಈ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿ ಮುಕ್ತಿ ನೀಡಬೇಕಾಗಿದೆ ಎಂದರು.
ನಾವು ಸರಿ ಮಾಡ್ಕೋತೀವಿ. ಒಂದ್ ನಿಮಿಷ ವಿಜಯ್, ವಿಜಯ್
ಮಾಜಿ ಮುಖ್ಯಮಂತ್ರಿ ಬಂಗಾರಪ್ಪನವರ ಪುತ್ರಿ ಹಾಗೂ ಬಂಗಾರಪ್ಪನವರ ಪುತ್ರರಾದ ಶಿಕ್ಷಣ ಸಚಿವರಾಗಿರ್ತಕ್ಕಂಥ ಮಧು ಬಂಗಾರಪ್ಪನವರು ಕೂಡ ವೇದಿಕೆಗೆ ಆಗಮಿಸಿದ್ದಾರೆ. ಅವರೆಲ್ಲರೂ ಕೂಡ ಈ ಹೊಳೆ ಬೆನವಳ್ಳಿಯ ಗ್ರಾಮಸ್ಥರು ಮತ್ತು ಇಲ್ಲಿ ಸೇರ್ತಕ್ಕಂಥ ಎಲ್ಲ ಮುಖಂಡರುಗಳು ಸೇರಿಸಿ ಸ್ವಾಗತವನ್ನ ಬಯಸ್ತಾ ಇದ್ದಾರೆ. ಆದ್ರಿಂದ ಇವತ್ತು ನಾವೆಲ್ಲ ಯಾಕೆ ಕೊಡ್ಬೇಕು ಅಂತಂದ್ರೆ, ಉದ್ಘಾಟನೆಯನ್ನು ಈಗ ನಮ್ಮ ಅಭ್ಯರ್ಥಿಗಳಾದಂತಹ ಗೀತಾ ಶಿವರಾಜ್ ಕುಮಾರ್ ಅವರು, ಶಿಕ್ಷಣ ಮಂತ್ರಿಗಳಾಗಿರ್ತಕ್ಕಂಥ ಮಧು ಬಂಗಾರಪ್ಪರು, ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ವೇದ ವಿಜಯಕುಮಾರ್ ಅವರು, ಐನ ಮಂಜುನಾಥ್ ಉದ್ಘಾಟಿಸಲಿದ್ದಾರೆ.
ಎತ್ಬೋದಪ್ಪ ಬೇಕಾದ್ರೆ. ಯಾರು ಕರೆಂಟ್ ಬಿಲ್ ಕಟ್ತಾ ಇಲ್ಲ? ಕರೆಂಟ್ ಬಿಲ್ ಎಲ್ಲ ಬೇರೆಯವ್ರು ಕಟ್ತೀರಾ? ಯಾರು ಬಿಲ್ ಕಟ್ತಾ ಇಲ್ಲ ಕರೆಂಟ್ ಬಿಲ್ ಕೈ ಎತ್ತಿ ನೋಡೋಣ. ಕಟ್ತಾ ಇಲ್ಲ, ಕರೆಕ್ಟಾ? 10 ಕೆಜಿ ಅಕ್ಕಿ ಬರ್ತಾ ಇದೆಯಾ? 5 ಕೆಜಿ ಅಕ್ಕಿ 100 ರೂಪಾಯಿ ಬರ್ತಾ ಇದೆಯಾ? ಬರ್ತಾ ಇದೆ. ಫ್ರೀ ಬಸ್ ಅಲ್ಲಿ ಯಾರು ಫ್ರೀಯಾಗಿ ಓಡಾಡ್ತಾ ಇದ್ರಿ ಕೈ ಎತ್ತಿ ನೋಡೋಣ ನೋಡ್ರಿ, ಫ್ರೀಯಾಗಿ. ಹಂಗಾದ್ರೆ ಇದು ಒಳ್ಳೆ ಕಾರ್ಯಕ್ರಮನ ಕೆಟ್ಟ ಅದನ್ನು ಕೇಳದೆ ನಿಮಗೆ ಸಹಾಯ ಮಾಡಿದೆ ಅಂದ್ರೆ
ಶ್ರೀಯುತ ಶಿವರಾಜ್ ಕುಮಾರ್ ಅವರಿಗೆ ವೇದಿಕೆಗೆ ಅತ್ಯಂತ ಆತ್ಮೀಯವಾಗಿ ಸ್ವಾಗತವನ್ನ ಮಾಡ್ತಾರೆ.
ಸರ್ ಪ್ಲೀಸ್ ಕೈ ಎತ್ತರಿ ನೋಡೋಣ. ನೋಡ್ರಿ ಎಷ್ಟು ಖುಷಿ ಆಗ್ತದೆ. ಇಂಥ ಕಾರ್ಯಕ್ರಮ ಒಳ್ಳೇದು ಹೌದು ಅಲ್ಲ ಹೇಳ್ರಿ, ಜೋರಾಗಿ ಹೇಳ್ಬೇಕು, ಹೇಳ್ಬೇಕು. ಯಾಕೆಂದ್ರೆ ನಾವು ಒಂದು ಒಳ್ಳೇದು ಮಾಡಿದಾಗ ಅವರಿಗೆ ನೀವು ಶಕ್ತಿ ಕೊಡ್ಬೇಕು, ಅವ್ರಿಗೆ ಮಾತಾಡ್ಬೇಕು. ಹೌದು ಮಧುರ ಸರಿ, ಮಧುರ ಸರಿ ಮಾಡಿಲ್ಲ ಅಂದ್ರೆ ಮಧುರ ಇಲ್ಲ ನಿಮ್ ಕಾರ್ಯಕ್ರಮ ಹಾಳಾಗೋಗಿದೆ ಬೇಡ, ಮಧುರ ನೀವು ಕೆಲಸ ಮಾಡಿಲ್ಲ ಬೇಡ, ನಿಮ್ಮ ಎಲ್ಲ ಇದಾರೆ ರೈತರು. ಫ್ರೀ ಕರೆಂಟ್ ನಿಮ್ ಪಂಪ್ ಸೆಟ್ಟಿಗೆ ಯಾರು ಕೊಟ್ಟಿದ್ದು? ನೋಡಿ ಎಷ್ಟು ಚೆನ್ನಾಗಿ ಹೆಣ್ಮಕ್ಳು ಹೇಳ್ತಾರೆ ಬಂಗಾರಪ್ಪ ಅವರು ಅಂತ. 32 ವರ್ಷದಿಂದ ನಿಮ್ಮ ಪಂಪ್ ಸೆಟ್ಟಿಗೆ ಯಾರು ಫ್ರೀ ಕರೆಂಟ್ ಕೊಟ್ಟಿದ್ದಾರೆ ಅಂದ್ರೆ ಅದು ಬಂಗಾರಪ್ಪಾಜಿಯವ್ರು ಬಿಟ್ರೆ ಇಡೀ ರಾಜ್ಯದಲ್ಲಿ ಯಾರು ಕೂಡ ಇಲ್ಲ. ನಿಮ್ಮ